ಎಲ್ರಿಗೂ ನಮಸ್ಕಾರ. Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೆಂಡು ಮಸಾಲ ಮಾಡೋ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಹಕರಿಸಿ. ಧನ್ಯವಾದಗಳು.
ಬೆಂಡು ಮಸಾಲ ಮಾಡೋದಕ್ಕೆ ಇಲ್ಲಿ ನಾನು ಎರಡು ದೊಡ್ಡ ಗಾತ್ರದ ಟೊಮೊಟೊನ ಬಳಸ್ತಾ ಇದ್ದೀನಿ. ಉದ್ದುದ್ನಾಗಿ ಕಟ್ ಮಾಡಿಟ್ಕೊಂಡಿರೋ ಟೊಮೊಟೊನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ದೊಡ್ಡ ಗಾತ್ರದ ಈರುಳ್ಳಿ ಅದನ್ನು ಉದ್ದುದ್ನಾಗಿ ಕಟ್ ಮಾಡಿಕೊಂಡು ಇದನ್ನು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ಒಂದು ಹತ್ತು ಗೋಡಂಬಿ, ಈ ಎಲ್ಲ ಮಿಶ್ರಣಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಇದನ್ನು ಸಣ್ಣಗೆ ನುಣ್ಣಗಾಗೋಂಗೆ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಆಗಬೇಕು ಇದು. ಮಿಕ್ಸಿ ಹಾಕಿದ ನಂತರ ಪೂರ್ತಿ ನೈಸಾಗಿರಬೇಕು ಇದು. ಒಂದು ಕಡಾಯಿ ಇಟ್ಟು ಎಣ್ಣೆ ಕಾಯೋದಕ್ಕೆ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಸಾಸಿವೆ ಸಿಡಿದಾದ್ಮೇಲೆ ಕರಿಬೇವಿನ ಸೊಪ್ಪು, ನಂತರ ಒಂದು ಸ್ಪೂನು ಕಸೂರಿ ಮೇಥಿ. ಈ ಎಲ್ಲ ಮಿಶ್ರಣ ಚೆನ್ನಾಗಿ ಚಟಪಟ ಸಿಡಿದು ಪರಿಮಳ ಹೊರಗಡೆ ಬಂದ ಮೇಲೆ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಈ ಎಣ್ಣೆಯಲ್ಲಿ ಸೇರಿಸಿ ಇದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ಕೈಯಾಡಿಸಿ ಒಂದು ಸೌಟಿಂದ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಮಸಾಲ ಪೌಡ್ರು, ಸಕ್ಕರೆ, ಖಾರದ ಪುಡಿ, ಅಚ್ಚ ಖಾರದ ಪುಡಿ ನಿಮಗೆ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಹಾಕಿ, ಚಿಟಿಕೆ ಅರಿಶಿನ ಹಾಕಿ, ಸ್ವಲ್ಪ ಗರಂ ಮಸಾಲ, ಈ ಎಲ್ಲ ಮಿಶ್ರಣ ಚೆನ್ನಾಗಿ ಈ ಎಣ್ಣೆಯಲ್ಲಿ ಹೊಂದ್ಕೋಬೇಕು. ಚೆನ್ನಾಗಿ ಸೌಟಿಂದ ಕೈಯಾಡಿ ಒಂದು ಹತ್ತು ನಿಮಿಷ ಇದನ್ನು ಒಂದು ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ಬಿಡಿ. ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಲಿ. ಅದಾದ ನಂತರ ಇದಕ್ಕೆ ನಾವು ಹುರಿದಿಟ್ಕೊಂಡಿರೋ ಬೆಂಡೆಕಾಯಿನ ಸೇರಿಸ್ಬೇಕು. ಇದು ಈ ರೀತಿ ಬದಲಾಗಬೇಕು ನೋಡಿ. ಬೆಂದಾದಮೇಲೆ ಎಣ್ಣೆ ಎಲ್ಲ ಮೇಲೆ ಬಂದಿರುತ್ತೆ, ನೀರಿನ ಅಂಶ ಎಲ್ಲ ಹೋಗಿ ಇದು ಗಟ್ಟಿಯಾಗಿ ಗ್ರೇವಿ ಈ ಹದಕ್ಕೆ ಬಂದಿರುತ್ತೆ. ಈ ರೀತಿ ಇದಾದಮೇಲೆ ನಾವು ಬೆಂಡೆಕಾಯಿನ ಯಾವ ಗಾತ್ರದಲ್ಲಿ ಬೇಕೋ ಆ ಗಾತ್ರದಲ್ಲಿ ನಾವು ಹೆಚ್ಕೊಂಡು ಅವನ್ನ ಸ್ವಲ್ಪ ಎಣ್ಣೆ, ನಿಂಬೆ ಹೋಳಿನ ರಸ ಹಿಂಡ್ಕೊಂಡು ಹುರ್ಕೋಬೇಕು. ಇದನ್ನು ನಿಂಬೆ ಹೋಳು ರಸ ಹಿಂಡಿ ಬೆಂಡೆಕಾಯಿ ಹುರಿಯೋದ್ರಿಂದ ಅದರಲ್ಲಿರೋ ಲೋಳೆ ಎಲ್ಲ ಹೊರಗಡೆ ಬಿಟ್ಕೊಳ್ಳುತ್ತೆ. ನೀವು ಬೆಂಡೆಕಾಯಿ ಹುರಿಯುವಾಗ ಸ್ವಲ್ಪ ಒಂದೆರಡು ಹನಿ ನಿಂಬೆ ರಸ ಹಿಂಡಿ ಬೆಂಡೆಕಾಯಿ ಹುರಿರಿ. ಈ ರೀತಿ ಆಗುತ್ತೆ ನೋಡಿ ಬೆಂಡು ಮಸಾಲ. ಈ ಬೆಂಡು ಮಸಾಲದ ಗ್ರೇವಿ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ ಎಲ್ರಿಗೂ ನಮಸ್ಕಾರ ತಿಳಿಸ್ತಾ ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಈ ಬೆಂಡು ಮಸಾಲ ನಿಮಗೆಲ್ರಿಗೂ ಇಷ್ಟ ಆಗಿದೆನಾ ಅಂತ ಕಮೆಂಟ್ ಬಾಕ್ಸಲ್ಲಿ ಎಲ್ಲರೂ ತಿಳಿಸಿ. ನೀವು ಯಾವ್ಯಾವ ರೀತಿ ಬೆಂಡು ಮಸಾಲ ಮಾಡ್ತೀರಾ ಅನ್ನೋದನ್ನು ನೀವು ನನಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಿ ಅಂತ ನಾನು ವೇಟ್ ಮಾಡ್ತಾ ಇರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಂಡು ಮಸಾಲ. ಇದಕ್ಕೆ ಬೇಕಂದರೆ ಮೇಲೆ ಕ್ರೀಮು, ಕ್ರೀಮ್ ಅಂದರೆ ಹಾಲಿನ ಕೆನೆ ಹಾಕ್ಕೋಬೇಕು, ಇನ್ನೂ ಟೇಸ್ಟು ಚೆನ್ನಾಗಾಗುತ್ತೆ. ಮತ್ತೆ ಸಿಗ್ತೀನಿ, ಧನ್ಯವಾದಗಳು.